you uh -huh. ನಾವು ಹೇಳ್ತಕ್ಕಂತಹ ಒಂದು ಮೆಸೇಜ್ ಕೂಡ ಈ ರೀತಿಯಲ್ಲಿ ಇಂದಿನ ಜಗತ್ತಿನಲ್ಲಿ ನಡೆಯತಕ್ಕಂತಹ ಮೊಬೈಲು ಲ್ಯಾಪ್ಟಾಪ್ಗಳು ಮತ್ತೆ ಟೆಕ್ನಿಗಳ ಒತ್ತಾಟ ಅವೆಲ್ಲ ಕೂಡ ಒಳಗೊಂಡಿದೆ ಯಾರಿಂದ ಯಾರು ಹಾಳಾಗ್ತಿದ್ದಾರೆ ಈ ಜಗತ್ತಿನಲ್ಲಿ ಯಾಕೆ ನಮಗೆಲ್ಲ ಒಂದು ಸೀಮಿತವಾದ ಒಂದು ಸ್ಥಿರವಾದ ನಮ್ಮ ಮೈಂಡು ನಮ್ಮ ಹಿಡಿದಕ್ಕೆ ಸಿಕ್ತಿಲ್ಲ ಇದಕ್ಕೆ ಕಾರಣ ಏನು ಅನ್ನುವ ಒಂದು ಕಟ್ಟದಲ್ಲಿ ಈ ಚಿತ್ರ ಸಾಗುತ್ತೆ ಐದು ಜನ ಒಂದು ಹೀರೋಗಳಾಗಿ ಇದರ ಮುಂದೆ ಬರ್ತಾರೆ ಅವರೇ ನೆಗೆಟಿವ್ ಶೇಡು ಹೀರೋನು ಜೊತೆಗೆ ಈ ಚಿತ್ರದಲ್ಲಿ ಡ್ರಗ್ಸ್ ವತಿಯನ್ನು ತಗೊಂಡಿದ್ದೀವಿ ಮಂಗಳ ಮುಖಿಯರ ಒಂದು ದೌರ್ಜನ್ಯ ಅವರ ಮೇಲೆ ಆಗುವ ಹಿಂಸೆಗಳು ಅವರಿಗೆ ನೀಡುವ ಮಾನಸಿಕ ಹಿಂಸೆಗಳು ಇದರಲ್ಲಿ ಮತ್ತೆ ಸೇರಿದೆ ಇದರದಲ್ಲಿ ಡಾಕ್ಟರ್ ಬರ್ತಾರೆ ಸರ್ಜನ್ಸ್ಗಳಿದ್ದಾರೆ ಮತ್ತೆ ಒಳ್ಳೆಯ ಒಳ್ಳೆಯ ಒಂದು ಅಂಶವನ್ನ ಈ ಸಸ್ಪೆನ್ಸ್ ಚಿತ್ರದಲ್ಲಿ ನಾವು ನಿಮ್ಮ ಮುಂದೆ ಅನುಭವಿಸ್ತಾ ಇದ್ದೀವಿ ಕೊನೆಗೆ ಏನಾಗುತ್ತೆ ಅನ್ನೋದೇ ದೊಡ್ಡ ಸಸ್ಪೆನ್ಸ್ ಆಗಿದೆ ಇಲ್ಲಿ ಸಮಾಜಕ್ಕೆ ನಾವು ನೀಡ್ತಕ್ಕಂತಹ ಕೊಡುಗೆ ಏನಪ್ಪಾ ಅಂದ್ರೆ ಜೀವನ ಒಂದೇ ಒಂದು ರೀತಿಯಲ್ಲಿ ಒಂದು ಲೈನ್ ಅಲ್ಲಿ ಹೇಳಬೇಕು ಅಂದ್ರೆ ಜೀವನವನ್ನ ನಿಮ್ಮ ನಿಮ್ಮ ಬದುಕನ್ನ ಒಳ್ಳೆಯ ಕಡೆ ಪಾರ್ಕ್ ಮಾಡಿ ನಿಲ್ದಾಣವನ್ನ ಒಳ್ಳೆಯ ಕಡೆ ನಿಲ್ದಾಣವನ್ನ ಮಾಡಿ ನಿಮ್ಮ ಜೀವನ ಬದುಕನ್ನ ನೋ ಪಾರ್ಕಿಂಗ್ ನಲ್ಲಿ ನಿಲ್ಲಿಸಬೇಡಿ ಅನ್ನೋದೇ ಈ ಚಿತ್ರದ ಮುಖ್ಯ ಕಟ್ಟ ಮತ್ತೆ ಅದರ ಅಂಶ ಪೂರ್ಣ ಅಂಶ ಜೀವನಗಳನ್ನ ಒಳ್ಳೆಯ ಕಡೆ ನಿಲ್ಲಿಸಲು ಪ್ರಯತ್ನಿಸೋಣ ನೋ ಪಾರ್ಕಿಂಗ್ ಅಲ್ಲಿ ಬೇಡ ಅಂತ ಹೇಳ್ತೀವಿ ನೋಡಿ ಆನಂದಿಸಿ ಇಷ್ಟೇ ನನ್ನ ಸಣ್ಣ ಒಂದು ನಿಮ್ಮ ಮುಂದೆ ಇಡ್ತಕ್ಕಂಥ ಚಿತ್ರದ ಒಂದು ಕಥಾ ಸಿಂಹ ನಾವೆಲ್ಲ ಒಂದು ಕುಟುಂಬ ಚಿತ್ರಕ್ಕೆ ಒಳ್ಳೇದಾಗಲಿ ಅಂತ ಕೇಳಕ್ಕೆ ನಾನು ಇಷ್ಟಪಡ್ತೀನಿ ನಿರ್ದೇಶಕರಾದಂಥ ನಾಗನ್ ಪ್ರಸಾದ್ ಅವರು ನೋ ಪಾರ್ಕಿಂಗ್ ಬಗ್ಗೆ ಚಿತ್ರರಂಗಲ್ಲಿ ಏನು ಬರಬಹುದು ಅನ್ನೋದನ್ನು ಸದೀರ್ವಾಗಿ ನಿಮ್ಮೆಲ್ಲರಿಗೂ ತಿಳಿಸಿದ್ದಾರೆ ನಮ್ಮ ಗಾಡಿಗಳನ್ನ ನೋ ಪಾರ್ಕಿಂಗ್ನಲ್ಲಿಟ್ಟು ಪೊಲೀಸರು ಕೈ ಸಿಕ್ಕಿ ಮೈನ ಹಚ್ಚಿಕೊಂಡು ಏನೇನೋ ನಾವು ಅನುಭವಿಸ್ತಾ ಇರ್ತೀವಿ ಅದೇ ರೀತಿ ಜೀವನದಲ್ಲಿ ನಮ್ಮ ಜೀವನ ನೋ ಪಾರ್ಕಿಂಗ್ ಅಂದರೆ ಎಲ್ಲಿ ಇರಬಾರದು ಏನು ಮಾಡಬಾರದು ಏನು ಮಾಡಿ ನಮಗೆ ಬದಲಾಗತ್ತೆ ಅನ್ನೋದನ್ನು ನಮಗೆ ಕಂಪ್ಯಾರಿಟಿವ್ ಆಗಿ ನೋ ಪಾರ್ಕಿಂಗ್ ಅಂತ ಶೀರ್ಷಿಕೆ ಇಟ್ಕೊಂಡಿದ್ದಾರೆ ಇದು ಚಾರ್ವಿ ಕ್ರಿಯೇಷನ್ಸ್ ಅವರ ನಿರ್ಮಾಣ ಸಂಸ್ಥೆಯಲ್ಲಿ ಚಿತ್ರ ಕಂಟೆಂಟ್ ಕೇಳಕ್ಕೂ ಚೆನ್ನಾಗಿದೆ ಈ ಕಾಲದಲ್ಲಿ ಇಂಥ ಕಂಟೆಂಟ್ ಸಿನಿಮಾಗಳು ಸಮಾಜಕ್ಕೆ ಬೇಕಾಗಿದೆ ನಿರ್ದೇಶನ ಹೇಳಿದಂಗೆ ನಾವು ಒಳ್ಳೆ ದಾರದಲ್ಲಿದ್ದರೆ ಒಳ್ಳೆಯವರಾಗಿರ್ತೀವಿ ಕೆಟ್ಟ ದಾರದಲ್ಲಿದ್ದರೆ ಕೆಟ್ಟವರಾಗ್ತೀವಿ ಅನ್ನೋದನ್ನ ಅವರ ಸಂದೇಶ ಅದರಿಂದ ಇವತ್ತು ಒಳ್ಳೆ ದಾರದಲ್ಲಿ ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಕೊಂಡು ಒಳ್ಳೆದಾಗಬೇಕು ಅನ್ನೋ ಆಶೆಯಿಂದ ಈ ಸ್ಥಳದಲ್ಲಿ ಪ್ರಾರಂಭ ಹೊತ್ತು ವೇದಿಕೆ ಮೇಲೆ ಉಪಸ್ಥಿತರ ಗಣ್ಯರು ಹಿರಿಯರು ಅಜ್ಜಿಯರು ನನ್ನ ಸ್ನೇಹಿತರು ಬಿಟ್ಟರೆ ಮಂಜು ಅಂದರೆ ಅವರೊಂದಿಗೆ

ಕಲಾವದರ ಜೊತೆ ನಮ್ಮ ಸೀರಿಯಲ್ ಆಗಲಿ ಅನ್ನೋಣ ಜೊತೆ ಆಗಲಿ ಆಟ ಮಾಡುವ ನನ್ನ ಪುಣ್ಯ ಅಂತ ಭೆ ಹಾಗೂ ಸಾಯಿ ಪ್ರಕಾಶ್ ಜೊತೆ ಸಿನಿಮಾಗಳನ್ನು ಶಿರಡ ಸಾಯಿಬ್ರಲ್ಲ ಅಂತ ನನಗೊಂದ್ರೆ ಅವರು ಗ್ರೇಟೆಸ್ಟ್ ಅಚಿವಳಿದ್ರು ಬಹುಶಃ ಅವರು ಒನ್ ಆಫ್ ದ ಕ್ಯಾರೆಕ್ಟರ್ಸ್ ಅಂದ್ರೆ ಮಾರ್ಕ್ ಕ್ರಾಸ್ ಮಾಡಿರುವ

ಸುಂದರ ವೇದಿಕೆಯನ್ನು ಅಲಂಕರಿಸಿರುವ ಸುಳ್ಳು ಮಹಾನ್ ಗಣ್ಯರಿಗೆ ಹಾಗೂ ನಮ್ಮನ್ನು ಇಷ್ಟು ಎತ್ತರಕ್ಕೆ ಬೆಳೆಸಿದಂತಹ ಇವತ್ತು ಇವತ್ತು ನಾವು ಚಿತ್ರರಂಗ ಬೆಳೆದಿದೆ ಅಂದರೆ ಅದಕ್ಕೆ ಕಾರಣ ವಾಹಿನಿಯವರು ಅವರಿಗೂ ಬಂಧಿಸುತ್ತಾ ಮತ್ತು ನಮ್ಮನ್ನು ಪ್ರೀತಿಯಿಂದ ತಲತಲಾಂತರಗಳಿಂದ ಬೆಳೆಸ್ತಾ ಬಂದಿರತಕ್ಕಂತಹ ನಮ್ಮ ನಟರಾದ ಡಾ ಶ್ರೀ ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳಿದ ಹಾಗೆ ಕಲಾ ದೇವರುಗಳು ಅಂದರೆ ಕಲಾ ಪೋಷಕರು ಕಲಾಭಿಮಾನಿಗಳು ದೇವರಿದ್ದ ಹಾಗೆ ಅವರಿಗೂ ವಂದಿಸುತ್ತಾ ಇವತ್ತು ನಾವೊಂದು ನೋ ಪಾರ್ಕಿಂಗ್ ಎಂಬ ಒಂದು ಸಿನಿಮಾದ ಮುಹೂರ್ತಕ್ಕೆ ಬಂದಿದ್ದೀವಿ ಇಲ್ಲಿ ಒಳ್ಳೆ ಮನಸ್ಸಿನ ಕಲಾ ಪೋಷಕರನ್ನು ಕಲಾ ಅಭಿಮಾನಿಗಳನ್ನು ಇವತ್ತು ಈ ತಂಡ ಸೇರಿಸಿದೆ ಅದಕ್ಕೆ ಕಾರಣ ಪಿ ಟಿ ಎಸ್ ಕುಮಾರ್ ಅವರಾಗಿರಬಹುದು ಅಥವಾ ನಮ್ಮ ನಾಗೇಂದ್ರ ಪ್ರಸಾದ್ ಅವರಾಗಿರಬಹುದು ಬಾಲೋ ಅವರಾಗಿರ್ಬೋದು ಕೃಷ್ಣಪ್ಪ ಅವರಾಗಿರ್ಬೋದು ನಮ್ಮ ನಮ್ಮ ನಮ್ಮದು ನಿರೀಕ್ಷೆಯಲ್ಲಿದೆ ಅವರು ಎಲ್ಲರ ಒಂದು ಸುಂದರ ಮನಸ್ಸಿಂದ ಇವತ್ತು ಸುಂದರವಾದ ಒಂದು ಪರಿಸರ ಸುಂದರ ಗಣಪತಿ ದೇವಸ್ಥಾನ ಅಂತ ನಡೀತಾ ಇದೆ ಇದೇ ರೀತಿ ವಾಹಿನಿಯವರಾಗಿರಬಹುದು ಅಥವಾ ನಮ್ಮ ಕಲಾಭಿಮಾನಿಗಳಾಗಿರಬಹುದು ಇದು ಕೊನೆಯ ಹಂತದವರೆಗೂ ನಮ್ಗೆ ಇದೇ ರೀತಿ ಸಹಕಾರ ಸಹಾಯ ಅನ್ನು ಮನೆಗಳಿಂದ ನೀಡ್ತಾ ನಮ್ಮ ಸಿನಿಮಾನ ನೋಡಲಿಕ್ಕೆ ನೀವೆಲ್ಲರೂ ಸಹಕರಿಸಬೇಕು ಮಕ್ಕಳ ಸಮೇತರಾಗಿ ಬರಬೇಕು ನೋ ಪಾರ್ಕಿಂಗ್ಗೆ ನಿಜ ಹೇಳ್ದಾಗೆ ನಾವು ಎಷ್ಟೋ ಸಲ ಜೀವನದಲ್ಲಿ ನಾನು ಎಷ್ಟೋ ಕಡೆ ನೋ ಪಾರ್ಕಿಕಲ್ ಹೋಗಿ ಬಂದ್ಬಿಟ್ಟಿದ್ದೀನಿ ಗೊತ್ತಾಯಿತು ಮತ್ತೆ ಅಯ್ಯೋ ಅಲ್ಲಿ ನೋ ಪಾರ್ಕಿಂಗಲ್ಲಿ ಗಾಡಿ ಇಟ್ಟರೆ ಫೈನ್ ಬೀಳುತ್ತೆ ನಾಲ್ಕು ಸಾವಿರ ಅಂತ ಅವಾಗೆಲ್ಲ ಬರೀ ನೂರು ರೂಪಾಯಿ ಹಾಗೆ ನಮ್ಮ ನಮ್ಮ ಜೀವನದಲ್ಲಿ ಮಕ್ಕಳು ನೋ ನೋ ಅಲ್ಲಿ ಹೋದ್ರೆ ನಿಜ ಜೀವನದಲ್ಲಿ ಎಷ್ಟು ಕಷ್ಟ ಪಡ್ತಾರೆ ಅನ್ನೋದು ಒಂದು ತೀರ್ಮಾನ ತಗೊಂಡ್ರೆ ನೋ ಪಾರ್ಕಿಂಗ್ ತೀರ್ಮಾನ ತಗೊಂಡ್ರೆ ಎಷ್ಟು ಕಷ್ಟ ಪಡ್ತಾರೆ ಅನ್ನೋದನ್ನ ಈ ಚಿತ್ರದಲ್ಲಿ ತೋರಿಸ್ತಾ ಇದ್ದಾರೆ ಆಮೇಲೆ ಮಂಗಳ ಮುಖಿಯರ ಬಗ್ಗೆ ಒಂದಷ್ಟು ಹೇಳಿದ್ರು ಈ ರೀತಿಯಾದ ಬಹಳಷ್ಟು ಒಂದು ಒಳ್ಳೆಯ ವಿಷಯಗಳನ್ನ ಇಟ್ಕೊಂಡು ಒಳ್ಳೆಯ ಕಂಟೆಂಟ್ ಇಟ್ಕೊಂಡು ಈ ಸಿನಿಮಾ ಮಾಡಕ್ಕೆ ಹೊರಟಿದ್ದಾರೆ ಈ ತಂಡ ನಿಜಕ್ಕೂ ನಮ್ಮ ಕನ್ನಡ ಚಿತ್ರಕ್ಕೆ ಹೊಸ ಹೊಸ ಕಂಟೆಂಟ್ಗಳು ಬೇಕಾಗಿದೆ ಈಗ ನಮ್ಮ ಪ್ರೇಕ್ಷಕರನ್ನ ಥಿಯೇಟರ್ಗಡೆ ಕರಿಬೇಕಾಗಿದೆ ಯಾವ ರೀತಿ ಕರಿಬೇಕು ನೋ ಪಾರ್ಕಿಂಗ್ ಅಂತ ಬರೆಯ ಒಂದು ನಾಮಫಲಕ ಇದೆ ಆದರೆ ಕೆಳಗಡೆ ಒಂದು ಕೆಳ ಮರಹಾನು ಬರೀಬೇಕು ಜೀವನವನ್ನು ಸರಿಯಾಗಿ ಪಾರ್ಕ್ ಮಾಡಿ ಅಂತ ಒಂದು ಅಡಿಪಟ್ಟಿ ಅದು ಕೆಳಗಡೆ ಆ ಟೈಟಲ್ ಕೆಳಗೆ ನೋ ಪಾರ್ಕಿ ನಿಮ್ಮ ಜೀವನವನ್ನು ಸರಿಯಾದ ರೀತಿ ಪಾರ್ಕ್ ಮಾಡಿ ಅದು ಅದೇನ್ ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಅನ್ಸುತ್ತೆ ಓ ಏನೋ ಹೇಳ್ ನಮ್ಮ ಬದುಕಿನ ಬಗ್ಗೆ ಹೇಳ್ ಅಂತ ಅನ್ಸುತ್ತೆ ಅಂತ ನನಗೆ ಅನ್ಸುತ್ತೆ ನಮ್ಮ ಚಲಸಿಪ ಲಾನದಲ್ಲಿ ಸಮಿಷ್ಟೋದರು ವಿಷ್ಣುವರ್ಧನ ಸಾಹಸ ಸಿನಿಮಾ ಅಂತ ಅವರು ಓದ್ರು ಓದ್ರು ಪ್ರಪಂಚ ಸೂರ್ಯ ಚಂದ್ರ ಎಲ್ಲವೂ ಅವರ ಸಾಹಸದಮ್ಮ ಅಂತ ಸಾಹಸ ಚಿತ್ರಗಳ ನಿರ್ದೇಶನ ಮಾಡಿದಂತವರು ನಮ್ಮ ಜೊತೆ ಈ ನಿರ್ದೇಶನದಲ್ಲಿ ಆಮೇಲೆ ಇನ್ನೊಬ್ಬರು ನಮ್ಮ ಸಾಯಿ ಪ್ರಕಾಶ್ ಅವರು ಕನ್ನಡ ಹೊರಗಡೆಯಿಂದ ಬಂದು ನಮ್ಮ ಕರ್ನಾಟಕದಲ್ಲಿ ನೆಲೆಸಿ ಕನ್ನಡ ಚಲನಚಿತ್ರರಂಗದಲ್ಲಿ ಒಂದು ಬೈಲಿಗರು ನೂರು ಚಿತ್ರ ಒಂದೇ ಭಾಷೆಯಲ್ಲಿ ನೂರು ಚಿತ್ರ ನಿರ್ದೇಶನ ಮಾಡುವಂತಹ ರೆಡಿ ಆಗ್ತಾ ಇದೆ ಅದು ಸಿಡಿ ಮೇಲೆ ಮಾಡ್ತಾ ಇದ್ದಾರೆ ಅದು ರೆಡಿ ಆಗ್ತಿದೆ ಇನ್ನು ಈ ಕಿರುತೆರೆ ಹುಟ್ಟಿದಾರ ಗಿಳಿ ತನಕ ಅದರ ಪಿತಾಮಹ ಅಂತ ಅವರು ಅವರವರುದಾನ ಸ್ವಾಮಿಗಳು ಲಕ್ಷ್ಮೀ ಭಟ್ ಅವರು ಬಾಳಿದ ಪಾತ್ರ ಮಾಡ್ಕೊಂಡ್ ಬಂದಿದ್ವಿ ಇನ್ನು ಇವತ್ತಿನ ನಿರ್ಮಾಪಕರು ನಿರ್ದೇಶಕಿ ನಿರ್ಮಾಪಕಿ ನಿರ್ದೇಶಕಿ ನಮ್ಮ ಕುಮಾರ್ ಕುಮಾರ್ ಅವರ ಶ್ರೀಮತಿರು ಕುಮಾರ್ ಇದ್ದಾರೆ ಮತ್ತೆ ನಮ್ಮ ಕೃಷ್ಣಪ್ರಭ ಇದ್ದಾರೆ ನಮ್ಮ ನಾಗೇಂದ್ರ ಒಳ್ಳೊಳ್ಳೆ ಜನ ಸೇರ್ಕೊಂಡಿದ್ದಾರೆ ಟೈಟಲ್ ಭಾಳ ಚೆನ್ನಾಗಿ ಇಟ್ಟಿದ್ದಾರೆ ಪಾರ್ಕಿಂಗ್ ಅಂತ ನೋ ಪಾರ್ಕಿಂಗ್ ಇಡೀ ಪ್ರಪಂಚನೇ ಗೊತ್ತು ನಮಗೆ ಯಾಕೆ ನಿಲ್ಲಿಸಬಾರ್ದು ಅಂತ ಆ ಯಾಕೆ ನಿಲ್ಲಿಸಬಾರ್ದು ಅವರಿಗೆ ಸಸ್ಪೆನ್ಸ್ ಇದೆ ಥ್ರಿಲ್ ಇದೆ ಲವ್ ಇದೆ ಎಲ್ಲ ಇದೆ ರೊಮ್ಯಾನ್ಸ್ ಇದೆ ಪ್ರತಿಯೊಂದು ಇದೆ ಎಲ್ಲ ಮಿಶ್ರಣವಾದಂಥದ್ದೇ ಗೊತ್ತು ಸಸ್ಪೆನ್ಸ್ ಭೂತ ಕೂಡ ನಮ್ಮ ಹಿರಿಯ ನಿರ್ದೇಶಕರಾದ ಓಂ ಸಾಯಿ ಪ್ರಕಾಶ್ ಅವರು ಕ್ಯಾಮ್ರಾ ಚಾಲನೆ ಮಾಡಿ ಶುಭ ಹಾರೈಸೋದ್ರ ಮೂಲಕ ಇವತ್ತು ಈ ತಂಡಕ್ಕೆ ಯಶಸ್ಸನ್ನು ಕೋರಿದ್ದಾರೆ ವೇದಿಕೆ ಮೇಲೆ ಮತ್ತೊಬ್ಬ ಹಿರಿಯ ನಿರ್ದೇಶಕರು ಜೋಸೈಮನ್ ಅವರು ಅವರ ಎಲ್ಲ ಓಂ ಪ್ರಕಾಶ್ ಜೋಸೈಮನ್ ಇವರೆಲ್ಲ ಚಿತ್ರಗಳಲ್ಲಿ ನಾವು ಆ್ಯಕ್ಟ್ ಮಾಡಿ ಇವತ್ತು ಈ ಮಟ್ಟಿಗೆ ಬೆಳೆದಿದ್ದೀವಿ ತೆರೆ ಮೇಲೆ ನಮ್ಮ ಡಿಗ್ರಿ ನಾಗರಾಜ್ ಅವರಿದ್ದಾರೆ ಲಕ್ಷ್ಮೀ ಭಟ್ ಇದ್ದಾರೆ ಹಾಗೂ ನಮ್ಮೆಲ್ಲರನ್ನು ಪ್ರೋತ್ಸಾಹ ಮಾಡೋಕ್ಕೆ ನಮ್ಮ ಗಂಡಸಿ ಸದಾನಂದ ಸ್ವಾಮಿ ಅವರು ಜೊತೆಗೇ ಇದ್ದಾರೆ ಅವರು ಎಲ್ಲೇ ಇದ್ರೂ ಕಾರ್ಯಕ್ರಮ ಯಶಸ್ವಿ ಆಗೇ ಆಗುತ್ತೆ ಅಷ್ಟು ಚೆನ್ನಾಗಿ ಚಿತ್ರತಂಡವನ್ನು ಹುರುತುಂಬಿಸ್ತಾರೆ ಈ ಚಿತ್ರದಲ್ಲಿ ಕುಮಾರ್ ಅವರು ಹಾಗೂ ರಾಧಾ ಕುಮಾರ್ ಅವರು ಚಿತ್ರವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ ಬಾಲು ಅವರು ಸುಂದರವಾದ ಛಾಯಾಗ್ರಹಣವನ್ನು ಮಾಡ್ತಾ ಇದ್ದಾರೆ ಒಂದು ಉತ್ತಮವಾದಂತಹ ಒಂದು ಟೀಮ್ ಇದೆ ನಾಗೇಂದ್ರ ಪ್ರಸಾದ್ ಅವರು ನಾಟಕ ರಂಗದಲ್ಲಿ ಹೆಸರು ಅವರು ಕೂಡ ಈ ಚಿತ್ರವನ್ನು ನಿರ್ದೇಶನ ಮಾಡ್ತಾ ಇದ್ದಾರೆ ಈ ಚಿತ್ರದಲ್ಲಿ ಅಭಿನಯಿಸ್ತಾ ಇರೋ ಎಲ್ಲ ಕಲಾವಿದರಿಗೆ ತಂತ್ರಜ್ಞರಿಗೆ ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ ನಮಸ್ಕಾರ ಮತ್ತ ದೇವಸ್ಥಾನದ ಮೇಲೆ ಕಳಸ ನೋಡ್ಕೊಂಡೆ ಮೂರು ಇತ್ತಾಳೆಯಲ್ಲಿ ಮಾಡಿದಂತ ಕಳಸ ತುಂಬಾ ಚೆನ್ನಾಗಿತ್ತು ಅದೇ ರೀತಿಯಾಗಿ ಈ ವೇದಿಕೆಯಲ್ಲಿ ಹಿರಿಯ ನಿರ್ದೇಶಕರು ನಡೆದಾಡುವ ದೇವರು ಓಂ ಸಾಯಿ ಪ್ರಕಾಶ್ ಓಂ ಕಳಸ ಆದರೆ ನಮ್ಮ ಸಾಹಸ ಸಿಮಾರ್ ಸರ್ ಅವರಿಗೆ ನಿರ್ದೇಶನ ಮಾಡ್ತಾರೆ ಜಯಕುಮನ್ ಸಾರು ನಮ್ಮ ರವಿ ಕಿರಣ್ ಸಾರವರು ಕನ್ನಡ ಚಿತ್ರರಂಗಕ್ಕೆ ತೀರ್ಥರಿಗೆ ಅನೇಕ ಕೊಡುಗೆಗಳನ್ನು ಕೊಟ್ಟಿದ್ದಾರೆ ನಿಜವರೆಗೂ ಖುಷಿಯಾಯಿತು ಇವತ್ತು ನೋ ಪಾರ್ಕಿಂಗ್ ಚಿತ್ರ ನಮ್ಮ ಕುಟುಂಬದ ಚಿತ್ರ ತಂಡ ಯಾಕೆಂದರೆ ನನ್ನ ನಮ್ಮ ಕುಮಾರ್ ಅವರ ಬಿಸ್ ಶಾಲಾ ಕುಮಾರ್ ಅವರು ನಿರ್ಮಾಣ ಮಾಡ್ತಾ ಇದ್ದಾರೆ ಜಾಮಿಂಗ್ ಪ್ಲೇಸ ಅಡಿಯಲ್ಲಿ ಇವತ್ತೆಲ್ಲ ಏನು ಈಗ ಕಲಾವಿದರ್ಬೋದು ನಮ್ಮ ಶಂಕರಪುಟು ನಮ್ಮ ಎಸ್ ಕಾರ್ ಸಿನ ಆಗಿರ್ಬೋದು ನೆಚ್ಚು ಪಟ್ಟಿರ್ಬೋದು ಅನೇಕ ಹೋರಾಟಗಾರರು ಗಣ್ಯರು ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಶುಭ ಪಡೆದ ನನ್ನ ಕಡೆಯಿಂದ ಅವತ್ತೇ ಇರೋದನ್ನು ಸಿನಿಮಾ ಮಾಡಲು ಸಿನಿಮಾ ಎರಡು ವರ್ಷದಿಂದಲೇ ಒಂದು ಅದ್ಭುತವಾದ ಕಥೆನ ನಮ್ಮ ಆಗಿರೋ ಸಹ ಹೇಳಿದಾಗ ಇದು ತುಂಬ ಚೆನ್ನಾಗಿದೆ ಮಾಡಿ ಒಳ್ಳೆಯ ನೆಮ್ಮ ಪ್ರಕರಣದಲ್ಲಿ ಮಾಡಿ ನನ್ನ ಕಡೆಯಿಂದ ಸಂಪೂರ್ಣ ಏನು ಸಹಾಯ ಮಾಡಿ ಐವತ್ತು ಶಮಗಳಿಗೆ ಹೂಡಿದೆ ಒಳ್ಳೇದಾಗಿ ನೋ ಪಾರ್ಕಿಂಗು ಗಾಡಿನ ಎಲ್ಲಿ ಪಾರ್ಕ್ ಮಾಡಬಹುದು ಸಿನಿಮಾದಲ್ಲಿ ಎಲ್ಲ ಬಾಡಿಗೂ ಪಾರ್ಕಿಂಗ್ನ ಕರೆಕ್ಟಾಗಿ ಸರಿಯಾದ ರೀತಿಯಲ್ಲಿ ಮಾಡಿ ಒಂದು ಸಂದೇಶ ಒಳ್ಳೆ ರೀತಿ ಕೊಟ್ಟಿದ್ದಾರೆ ಗಾಡಿ ಜೊತೆ ಬಾಡಿದ್ದು ಸರಿಯಾದ ಜಾಗದಲ್ಲಿ ಪಾರ್ಕಿಂಗ್ ಮಾಡೋ ಒಂದು ಲೈನ್ ಇದೆ ಅಂತ ಹೇಳ್ತಾ ನನ್ನ ಮಾತು ವಿರಾಮಿ ಜೈ ಹಿಂದ್ ಜೈ ಕರ್ನಾಟಕ ನಿರ್ಪಾಕ ನಿರ್ಮಾಪಕಿ ಕುಮಾರ್ ಅವರು ಬರುವಂತ ಚಾರ್ವಿ ಇಡ ಭಾಸ್ಕರ್ ಅವರು ಮಹಾಭಾಸ್ಕರ್ ಅವರು ನಗೆನೆ ಬಂದರು ವಂದನೆ ತಿಳಿಸಿದೀವಿ ಇನ್ನು ನನ್ನ ಸರ್ವ ರಂಗಭೂಮಿಯ ಎಲ್ಲರ ಅಣ್ಣ ತಮ್ಮಂದರಿಗೆ ಧನ್ಯವಾದಗಳು ನಮನಗಳು ಮತ್ತೆ ಎಲ್ಲರಿಗೂ ಕೂಡ

ಎಲ್ಲರ ಬಾಳು ಹಸಿರಾಗಿರಲಿ ಎಂಬುದು ನಮ್ಮ ನುಡಿಮುತ್ತುಗಳು